ಒಬ್ಬ ಮೌಲ್ವಿ ಪೊಲೀಸ್ ಜೀಪ್ ಮೇಲೆ ನಿಂತು ಪ್ರಚೋದನಕಾರಿಯಾಗಿ ಬೆಂಕಿ ಹಚ್ಚಿ ಪೊಲೀಸ್ ಸ್ಟೇಷನ್ಗೆ ಭಾಷಣ ಮಾಡ್ತಾರೆ. ಆದರೆ ನಮ್ಮದೇ ಸರ್ಕಾರ ಇದ್ರೂ ಅವಾಗ ಏನು ಹೇಳಿದ್ರಂದರೆ ಅತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇದು ನಮ್ಮ ಸರ್ಕಾರ ಇದ್ದಾಗ. ಈಗ ಮೈಸೂರಿನಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಹೋಗಿದ್ರಲ್ರಿ ಇಲ್ಲಿ, ಯಾವ ಪೊಲೀಸ್ ಸ್ಟೇಷನ್ ಅದು? ಹಾಂ, ಉದಯಗಿರಿ. ಹಾಂ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಇವ್ರಂತರೂ ಬಿಡ್ರಿ, ಇದು ಸಾಬ್ರ ಸರ್ಕಾರ ಐತಿ ಇಲ್ಲಿ. ಇದೇ ಟಿಪ್ಪು ಸುಲ್ತಾನ್ ಸರ್ಕಾರ ಇದ್ದಂಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಟಿಪ್ಪು ಸುಲ್ತಾನ್ಗೆ ಏನು ಫರ್ಕ್ ಇಲ್ಲ ಅದು. ನಮ್ಮ ಇವ್ರು ಗುರೂಜಿ ಹೇಳಿದ್ರಲ್ಲ, ಮೈಸೂರು ಹುಲಿ ಅಲ್ಲ ಟಿಪ್ಪು ಸುಲ್ತಾನ್ ಅವರು. ಲಕ್ಷಾಂತರ ಹಿಂದೂಗಳನ್ನು ಕಗ್ಗೊಲೆ ಮಾಡಿದಂಥ ಒಬ್ಬ ನರಭಕ್ಷಕ ಟಿಪ್ಪು ಸುಲ್ತಾನ್. ಈಗ ನನಗೆ ಹುಲಿ ಏನ್ರಿ ಇಲಿ ಏನ್ರಿ ನಾ ಏನು ಕೇರ್ ಮಾಡೋದಿಲ್ಲ. ಹುಲಿ ಅನ್ನೋರು ಹುಲಿ ಹತ್ತಾರೆ, ಇಲಿ ಅನ್ನೋರು ಇಲಿ ಹತ್ತಾರೆ. ಆದರೆ ಏನಾದರೂ ಮೈಸೂರಿನ ಹುಲಿ ಅಂದರೆ ಅಲ್ಲೇನು ಫೋಟೋ ಹಾಕಿಲ್ಲ, ಜಯಚಾಮರಾಜ ನಾಗರು ಒಡೆಯರವರು ಹುಲಿ. ನೋಡ್ರಿ, ಆ ಕುಟುಂಬ ಎಷ್ಟು ದೊಡ್ಡ ತ್ಯಾಗ ಮಾಡಿದೆ. ಅವರ ಒಂದು ಫೋಟೋ ಹಾಕಿ ಇವತ್ತು ಮೈಸೂರು ಇಷ್ಟು ಸುಂದರವಾಗಿ ಯಾವಾಗ ಪ್ಲ್ಯಾನ್ ಮಾಡಿದ್ದಾರೆ ನೋಡಿ. ಎಷ್ಟು ಅಗಲವಾದ ರಸ್ತೆ, ಎಷ್ಟು ಮೈಸೂರು ವಿಶ್ವವಿದ್ಯಾಲಯ, Mysore sandal soap, Mysore silk, hospital, ವಿಶ್ವವಿದ್ಯಾಲಯ, ಬ್ಯಾಂಕು, ಮೇಲಾಗಿ ರಿಸರ್ವೇಷನ್ ಮೀಸಲಾತಿ ಕೊಟ್ಟವರು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು. ಬೆಂಗಳೂರಿಗೆ ವಿದ್ಯುತ್ತನ್ನು ತಂದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆದರೆ ಏನಾಯಿತು, ಹಳೆ ಮೈಸೂರು ಭಾಗ ಪುಣ್ಯಾತ್ಮ ಇದ್ರತಿ ಡೆವಲಪ್ ಆಯಿತು. ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ನಿಜಾಮ್ ಶಾಹಿ, ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ, ಆ ಶಾಹಿ, ಈ ಶಾಹಿ, ಲಫಂಗ ಶಾಹಿ ಇವೆಲ್ಲ ಕೂಡಿ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ ಕಾರಣ ಅಲ್ಲಿ ಮುಸ್ಲಿಮರ ಆಡಳಿತ. ಮೈಸೂರು ಭಾಗ ಬೆಳವಣಿಗೆ ಅಭಿವೃದ್ಧಿ ಆಗಲಿಕ್ಕೆ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರು.